Hariprasad, Shailendra Bhojak, Jayaprakash R H. ಸರ್ಕಾರವನ್ನಷ್ಟೇ ಅಲ್ಲ, ಜನರನ್ನು ಸದಾಕಾಲ ಎಚ್ಚರಿಸುವಂತಹ ಮಾತುಗಳನ್ನ ಆಡಿದಂತಹ ಮಹನೀಯರು. ಇವರೆಲ್ಲರನ್ನ ಕಾಣುವುದೇ ಒಂದು ಆನಂದ. ಹರಿಪ್ರಸಾದ್ ಅವರು ಆಗಮಿಸ್ತಾ ಇದ್ದಾರೆ. ಕೆಲವರನ್ನ ನಾವು ಅವರ ಪ್ರಾರಂಭದ ದಿನಗಳಿಂದ ಅವರು ಎತ್ತರಕ್ಕೆ ಬೆಳೆದಂತಹ, ಸಂಪಾದಕರಾಗಿ ಬೆಳೆದಂತಹ ದಿನಗಳನ್ನ ಕಂಡಿದ್ದೇವೆ, ಅವರ ಮಾತುಗಳಿಂದ ಪ್ರಭಾವಿತರಾಗಿದ್ದೇವೆ. ಅಂತವರನ್ನ ಇಲ್ಲಿ ಗೌರವಿಸಲಾಗ್ತಾ ಇದೆ. ಪತ್ರಕರ್ತರಿಗೆ ಇದು ಅತ್ಯಂತ ಸವಾಲಿನ ಕಾಲ, ಸಂಕಷ್ಟದ ಕಾಲ ಅಂತಲೂ ಹೇಳಬಹುದು. ಪ್ರಿಂಟ್ ಮೀಡಿಯಾದಲ್ಲಿರುವವರಿಗೆ ವಾಹಿನಿಗಳ ಸವಾಲಾದ್ರೆ, ವಾಹಿನಿಗಳಿಗೆ ಸೋಷಿಯಲ್ ಮೀಡಿಯಾದ ಸವಾಲು ಧುತ್ತಂತ ಆವರಿಸಿಕೊಂಡಿದೆ. ಈ ಎಲ್ಲ ಸವಾಲುಗಳ ಮಧ್ಯೆಯೂ ಪತ್ರಿಕೆಗಳು ಉಳಿದಿವೆ, ವಾಹಿನಿಗಳು ಉಳಿದಿವೆ, ಸೋಷಿಯಲ್ ಮೀಡಿಯಾ ಕೂಡ ತನ್ನ ಕೆಲಸವನ್ನ ತಾನು ಮಾಡ್ತಾ ಇದೆ. ಸವಾಲೆಷ್ಟೇ ಇರಲಿ, ಪತ್ರಕರ್ತರಾಗಿ ಜನರ ಜೊತೆಗೆ ಉಳಿಯುವುದರಲ್ಲಿರುವಂತಹ ಆ ಸವಾಲುಗಳನ್ನ ಮೆಟ್ಟಿ ನಿಲ್ಲುವಂತಹ ಆನಂದವೇ ಬೇರೆ. ಈ ಎಲ್ಲ ಪತ್ರಕರ್ತರಿಗೆ ನಮ್ಮ ಅಭಿಮಾನಪೂರ್ವಕವಾದ ಮತ್ತಷ್ಟು ಪ್ರೋತ್ಸಾಹವನ್ನು ತುಂಬುವಂತಹ ನಿಮ್ಮ ಚಪ್ಪಾಳೆಗಳು ಬರಲಿ. Ramesh M Palya, M R Suresh, Shivakumar Menasinakayi, Sundara K, Satish Kumar M, Gangadhar G S, Hariprasad, Shailendra Bhojak, Jayaprakash R H. ವಾರ್ಷಿಕ ಪ್ರಶಸ್ತಿಯನ್ನ ಸ್ವೀಕಾರ ಮಾಡಿದಂತಹ ಎಲ್ಲ ಸಾಧಕರಿಗೆ ಅನಂತ ವಂದನೆಗಳು. ಪ್ರಶಸ್ತಿಯನ್ನ ಪ್ರಶಸ್ತಿಯನ್ನ ಸ್ವೀಕಾರ ಮಾಡಿದಂತಹ ಎಲ್ಲ ಪತ್ರಕರ್ತರಿಗೆ ವಿಶೇಷ ವಂದನೆಗಳು. ಹಿರಿಯರಿಗೆ, ಕಿರಿಯರಿಗೆ, ಸಾಧಕರಿಗೆ, ವಿದ್ವನ್ಮಣಿಗಳಿಗೆ, ಪ್ರತಿಯೋರ್ವರಿಗೂ ಕೂಡ ಅನಂತ ಅನಂತ ವಂದನೆಗಳು, ಅಭಿನಂದನೆಗಳು.
ವಾರ್ಷಿಕ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದಂಥವ್ರು ದಯಮಾಡಿ ತಾವೆಲ್ಲರೂ ಕೂಡ ವೇದಿಕೆ ಎಡಭಾಗದಿಂದ ತೆರಳಬೇಕಾಗಿ ನಮ್ಮ ಮನವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ press club ವರ್ಷದ ವ್ಯಕ್ತಿ ನಮ್ಮೊಂದಿಗಿದ್ದಾರೆ. ಅವರ ನುಡಿಗಳನ್ನ ಆಲಿಸಬೇಕಾಗಿದೆ. ದಯಮಾಡಿ ವೇದಿಕೆ ಮೇಲಿರುವಂತಹ ಪ್ರಶಸ್ತಿ ಪುರಸ್ಕೃತರು ಸಹಕರಿಸಿ ವೇದಿಕೆ ಎಡಭಾಗದಿಂದ ತೆರಳಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ press club ವರ್ಷದ ವ್ಯಕ್ತಿಗೆ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ರವರು, ಮಾನ್ಯ ಬೃಹತ್ ಕೈಗಾರಿಕಾ ಮತ್ತು ವಾಣಿಜ್ಯ ಖಾತೆಯ ಸಚಿವರು. ಪ್ರೀತಿಪೂರ್ವಕವಾಗಿ, ಅಭಿಮಾನಪೂರ್ವಕವಾಗಿ ಅವರ ಎಲ್ಲ ಜನಪರವಾದಂತಹ ಕಾರ್ಯಗಳಿಗೆ ವಂದನೆಗಳನ್ನ ಸಲ್ಲಿಸ್ತಾ.